ಅಪ್ರಾಪ್ತ ಬಾಲಕಿಯ ಸೌಜನ್ಯ ಹಡಪದ ಕೊಲೆ ಖಂಡಿಸಿ ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಡಪದ ಅಪ್ಪಣ್ಣ ಸಮಾಜದ ಬೃಹತ್ ಹೋರಾಟ.
ತಂಗಿಗೆ ಸೌಜನ್ಯ ಹಡಪದವರಿಗೆ ನ್ಯಾಯ ಸಿಗಬೇಕು, ಅವರ ಆತ್ಮಕ್ಕೆ ಶಾಂತಿ ಆಗ್ಬೇಕಂತಂದ್ರೆ ಆ ಕಳ್ಳನ ಮಕ್ಕಳು, ಕಂತ್ರಿ ನನ್ನ ಮಕ್ಕಳಿಗೆ ಕೂಡಲೇ ಪೊಲೀಸ್ ಇಲಾಖೆ ಬಂಧನ ಮಾಡಬೇಕು. ಬಂಧನ ಮಾಡಿ ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಒಂದು ವೇಳೆ ಗಲ್ಲು ಶಿಕ್ಷೆ ನೀವು ತಮ್ಮ ಕೈ ಮಾಡಲ್ಲ ಅಂದ್ರೆ ಆಂಧ್ರ ಮಾದರಿಯಲ್ಲಿ ಎನ್ಕೌಂಟರ್ ಮಾಡಿ ಹೊಡಿಬೇಕು. ಇಲ್ಲಪ್ಪ, ಅದು ಆಗಿಲ್ಲ ಅಂತಂದ್ರೆ, ಅದು ಆಗಲಿಲ್ಲ ಅಂತಂತಂದ್ರೆ ಆ ಕಳ್ಳನ ಮಕ್ಕಳಿಗೆ, ಆರೋಪಿಗಳಿಗೆ ಕೂಡಲೇ ಬಂಧನ ಮಾಡಿ ಗಾಂಧಿ ಚೌಕನಲ್ಲಿ ತಂದು ಪಬ್ಲಿಕ್ ಯಾಕೆ ಕೊಟ್ಬಿಡ್ರಿ, ಕಲ್ಲು ಕಲ್ಲಿ ಹೊಡೆದು ಕೊಲ್ತಾರೆ. ಯಾಕಪ್ಪ ಅಂದ್ರೆ ಮಾತು ಯಾಕೆ ಕಠೋರವಾಗಿ ಆಡ್ಲತ್ತೀನಿ ಅನ್ನೋದು ತಮ್ಗೆ ಗೊತ್ತಿರ್ಬೋದು. ಧರ್ಮಸ್ಥಳದಾಗ ಸೌಜನ್ಯ ಅಮ್ಮ ತಂಗಿ, ಬೀದರ್ನಾಗ ಪೂಜಾ ಹಡಪದ ತಂಗಿಗೆ ಅತ್ಯಾಚಾರವೆಸಗಿ ಬರ್ಬರ ಕೊಲೆಗೈದು ನಿರ್ಜನ ಪ್ರದೇಶದಲ್ಲಿ ಒಳಗೆ ಹೋದರು. ಬಿಜ್ಜೂರು ಪ್ರಕರಣ. ಈಗ ದಾನಮ್ಮ, ಬಿಜಾಪುರ ದಾನಮ್ಮ, 2-3 ವರ್ಷದ ದಾನಮ್ಮ, ದಲಿತ ಒಂದು ಹುಡುಗಿ, ಈಗ ಒಂದು ಚೌರಿಕ ಸಮಾಜದ ಬಡ ಕುಟುಂಬ ನಮ್ಮ ತಂಗಿ, ಅಪ್ರಾಪ್ತ ಏನೋ 17 ವರ್ಷ ರೀ. ಅವ್ರ ತಾಯಿ ತಂದೆ ಎಂಥ ಕನಸು ಕಟ್ಕೊಂಡು ನಮ್ಮ ಮಗಳು ಏನೋ ಓದಿ ದೊಡ್ಡ ಆಫೀಸರ್ ಆಗಬೇಕು, ನಮ್ಮ ಮನೆ ನಡೆಸಬೇಕು, ಅವ್ರ ಮೇಲೆ ಭಾರ ಇಟ್ಟು ಜೀವನ ಮಾಡ್ತಕ್ಕಂಥ ತಮ್ಮ ಚೌರ ವೃತ್ತಿ ನಂಬಿ ಆ ಚೌರದಿಂದ ಬಂದಂತಹ ದುಡ್ಡುಗಳನ್ನು ತೆಗೆದುಕೊಂಡು ಆಕೆ ಸಾಲಿ ಕಲಿಸಿ ಜೀವನ ಮಾಡ್ತಕ್ಕಂಥ ಒಂದು ಬಡ ಕುಟುಂಬದ ಒಂದು ಹೆಣ್ಣು ಬಾಲಕಿ. ಇಂಥ ಬಾಲಕಿ ಅಮಾವಾಸ್ಯೆ ದಿವಸ ಸಂಜೆಗೆ ನನ್ನ ಮಗಳು ಕಾಣಲಾಗ್ಯಾಳ್ರಿ ಅಂತ ಕಿಸಿಂದ ಒಂದು ಕಚೇರಿ ಯಾವುದು ಅದು ಕೊಡೇಕಲ್, ಕೊಡೇಕಲ್ ಕಚೇರಿಗೆ ಹೋದಾಗ ಇಲ್ಲಪ್ಪ ಎಲ್ಲೋ ಬೀಗರ ಮನೆಗೆ ಹೋಗಿರ್ಬೋದು, ಗೆಳತಿ ಮನೆಗೆ ಹೋಗಿರಂತ ಸಂಜಾಯಿಸಿ ಕೊಟ್ಟು ಒಂದ್ ದಿವಸ ಕೊಟ್ಟು ಬರ್ತಾರೆ. ಓಕೆ, ಪರವಾಗಿಲ್ಲ. ಆ ನಂತರ ಸೆಕೆಂಡ್ ಮಾರನೇ ದಿನ ಅವ್ರ ತಂದೆ ತಾಯಿಯವರು ಕಚೇರಿಗೆ ಹೋಗ್ತಾರೆ, ನನ್ನ ಮಗಳು ಕಾಣ್ತಾ ಇಲ್ಲ, ನೀನು ಹೋದರು, ಇದು ಮಿಸ್ಸಿಂಗ್ ಕೇಸ್ ತಗೋರಿ, ಮಿಸ್ಸಿಂಗ್ ಕೇಸ್ ತಗೊಂಡು ಆಕಿ ಹುಡುಕಿಸ್ಕೊಡ್ರಿ ಅಂದ್ರೆ ಕೂಡ ತಗೊಂಡು ಮೂರನೇ ದಿನ ಕೂಡ ತೋಲಿಲ್ಲ. ಅದಕ್ಕೋಸ್ಕರ ಈ ಪೊಲೀಸ್ ಇಲಾಖೆ ಬಗ್ಗೆ ಬಹಳ ಬಹಳ ಅತಿಯಾದ ಗೌರವ ನಮ್ಮ್ಯಾಗದ. ಹಡಪ ಸಮಾಜದವರು ಬಹಳ ಗೌರವ ಕೊಡೋದು. ಯಾಕಪ್ಪ ಅಂತಂದ್ರೆ ನಾವು ಹರಿತವಾದ ವಸ್ತ್ರ ಕೂಡ ನಮ್ಮಲ್ಲಿ ಇದ್ರೂ ಕೂಡ ಯಾರಿಗೂ ಕೂಡ ಒಂದು ರಕ್ತ ಹಾನಿ ಮಾಡಲಂತಾಗ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜದವರು. ಮತ್ತು ಇಲ್ಲಿವರೆಗೂ ಯಾವುದೇ DC office ಕಲ್ಲು ಹೊಡೆದಿಲ್ಲ, ಯಾವ ಬಸ್ ಸುಟ್ಟಿಲ್ಲ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ.
ಅದಕ್ಕೋಸ್ಕರ ಬಂಧುಗಳೇ, ಇವತ್ತಿನ ದಿವಸ ಇವತ್ತ ನಿಮ್ ದೊಡ್ಡ ದೊಡ್ಡ ಅಧಿಕಾರಿಗಳವರ, ಆ ಅಧಿಕಾರಿಗಳ ಮನ್ಯಾಗ ಬಿ ಹೆಣ್ಣಾರಲ್ರಿ, ಆ ಅಧಿಕಾರಿಗಳ ಮನ್ಯಾಗ ಬಿ ಹೆಣ್ಣಾರಲ್ರಿ. 10 ನಿಮಿಷನ್ಯಾಗ ಲೊಕೇಶನ್ ಆಗಿ ಹಿಡ್ಕೊಂಡು ತೊಗೊಂಬರ್ತೀರಿ, 10 ನಿಮಿಷನ್ಯಾಗ ಖಾಲಿ. ಯಾರು ರಾಜಕಾರಣಿಗಳ ಮನ್ಯಾಗ ಅವ್ರ ಅಕ್ಕ ತಂಗಿಯರು, ಮಗಳು ಕಂಡ್ರು ಹೋದ್ರ 10 ನಿಮಿಷ ಲೊಕೇಶನ್ ಹಾಕ್ತಿರ್ತೀರಿ. ಅಷ್ಟು ಶಕ್ತಿ ನೀವು ಪೊಲೀಸ್ ಇಲಾಖೆಯಲ್ಲದ. ಆದ್ರೆ ಕೇಸ್ ಯಾಕೆ ತೊಗೊಲಿಲ್ಲ? ಅವತ್ತಿನ ದಿವಸ ಕೇಸ್ ತೊಗೊಂಡ್ರು ನಮ್ಮ ತಂಗಿ ಉಳಿತು ಮಿಸ್ಸಿಂಗ್ ಕೇಸು, ಮಿಸ್ಸಿಂಗ್ ತೊಗೊಂಡು ಲೊಕೇಶನ್ ಹಾಕಿದ್ರೆ 3 ದಿವಸ ಹೊತ್ತ ಹಾಕ್ತಿಲ್ಲ. ಮಾರನೇ ದಿವಸ ಹೋಗಿ ಅವ್ರ ಆರೋಪಿಗಳಿಗೆ ಮತ್ತು ಆ ಹುಡುಗಿಗೆ ನೀವು ಹಿಡ್ಕೊಂಡು ತಂದು ಕಿಸ ಅವ್ರ ಮನೆಗೆ ಅವ್ರ ತಾಯಿ ತಂದೆಗೆ ಒಪ್ಪಿಸ್ಬೋದಾಗಿತ್ತು. ಅದು ಸಂಪೂರ್ಣ ಜವಾಬ್ದಾರಿ. ಇವತ್ತಿನ ದಿವಸ ನಿಮ್ಮ ನಿರ್ಲಕ್ಷ್ಯ ಕಾರಣಕ್ಕಾಗಿ ಸೌಜನ್ಯ ಹಡಪದ ಕೊಲೆ ಆಯಿತು, ಹತ್ಯೆ ಆಯ್ತು ಅಂತ ಹೇಳಕ್ ಬರ್ತೀನಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಪೂರ್ಣ ಜವಾಬ್ದಾರಿ ಅಲ್ಲ. ಆ ಕೊಡೇಕಲ್ PSI ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವರಿಗೆ. SP ಸಾಹೇಬರು ಯಾದಗಿರಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದು ಬಹಳ ಕಠೋರವಾಗಿರ್ಬೋದು. ಹಿಂಗೆ ಸೌಜನ್ಯ ಅಂತ ಹಡಪದಂತ ತಂಗಿದರು, ಬಾಲಕಿಯರು, ಮಗಳು ಎಷ್ಟು ಮಂದಿ ಸಾಯ್ಬೇಕು, ಎಷ್ಟು ಮಂದಿ ಹತ್ಯೆ ಆಗ್ಬೇಕು, ಎಷ್ಟು ಮಂದಿಗೆ ರೇಪ್ ಆಗ್ಬೇಕು, ಎಷ್ಟು ಮಂದಿಗೆ ಮರ್ಡರ್ ಆಗ್ಬೇಕು. ದಯವಿಟ್ಟು ಪೊಲೀಸ್ ಇಲಾಖೆಯ ಎಲ್ಲ ಅದಕ್ಕೆ ಕಾರಣ ಅಲ್ಲ, ಆ ಕೊಡೆಕಲ್ PSI ಮತ್ತು ಸಿಬ್ಬಂದಿನ ಕಾರಣ. ನೇರವಾಗಿ ಆ ಕೊಲೆಯ ಹತ್ಯೆಯ ಜವಾಬ್ದಾರಿ ಹೊತ್ತು ಅವ್ರಿಗೆ ಸಸ್ಪೆಂಡ್ ಮಾಡಬೇಕು SP ಸಾಹೇಬ್ರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ಒಳ್ಳೆಯ ಸಂಸ್ಕಾರ, ಯತ್ರ ನಾರಿ ಪೂಜಸ್ತಿ ತತ್ರ ದೇವತಾ ಅಂತ. ನಾವು ಎಲ್ಲಿ ನಾರಿಯರಿಗೆ ಪೂಜೆ ಮಾಡ್ತೀವಿ ಅಲ್ಲಿ ದೇವತೆ ಇರ್ತಾರೆ ಅಂತಂತೀವಿ. ಆದ್ರೆ ಇಂಥ ದೇವತರಿಗೆ ಹಾಡು ಹಗಲೇ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಅವ್ರ ಕೊಲೆ ಮಾಡಿ ಎಲ್ಲೆಲ್ಲೂ ಬಿಕಾಸ್ತಾರ. ಇದಕ್ಕೂ ತಮ್ಮ ಸುವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಬೇಕು ಅಂತ ನನ್ನ ಮಕ್ಕಳಿಗೆ ಕೂಡಲೇ ಬಂಧಿಸಬೇಕು, ಗಲ್ಲು ಶಿಕ್ಷೆ ನೀಡಬೇಕು. ಯಾಕಪ್ಪ ಅಂತಂದ್ರೆ ಇವರು ಇವತ್ತಿನ ದಿವಸ PSI ಸಾಹೇಬರು ಪೊಲೀಸ್ ಸ್ಟೇಷನ್ ಆಗಿಲ್ಲಪ್ಪ ಅಂತಂದ್ರೆ ಕೊಲೆ ಮಾಡ್ಬೋದು, ದರೋಡೆ ಮಾಡ್ಬೋದು, ಸುಲಿಗೆ ಮಾಡ್ಬೋದು, ಯಾವ್ದಾರ ಕಳು ಮಾಡ್ಬೋದು, ಏನೇ ಮಾಡ್ಬೋದಾ, ಗುಂಡಾಗಿರಿ ಮಾಡ್ಬೋದಾ? ಯಾಕೆ PSI ಸಾಹೇಬ್ರಿಗೆ ನಾಲೆಜ್ ಕೊಟ್ಟು ಕೇಸ್ ತೊಗೋಬೋದಾಗಿತ್ತಲ್ಲ ಮಿಸ್ಸಿಂಗ್ ಕೇಸು. ಅದಕ್ಕೋಸ್ಕರ ಸಂಪೂರ್ಣ ಜವಾಬ್ದಾರಿ ಮಾನ್ಯ SP ಸಾಹೇಬರು ಯಾದಗಿರಿ ಅವರೇ, ತಮಗೆ ತಾವು ಕೂಡ ಹೇಳ್ತೀರಿ, ನೀವು ಕೂಡ ಒಂದು ಅವ್ರು ತಪ್ಪು ಮಾಹಿತಿ, ನೀವು ಒಳ್ಳೆಯರಿದ್ದೀರಿ. ಯಾರು ನಮ್ಮ ಪೃಥ್ವಿರಾಜ್ ಶಂಕರ್ ಸರ್, ನೀವು ತಾವು ಒಳ್ಳೆಯರಿದ್ದೀರಿ. ಆ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟದ, ಆಕಿ ಯಾರಿಗೋ ಪ್ರೀತಿ ಮಾಡ್ತೀರ ಅಂತ, ತಾಯಿ ತಂದೆ ಬೇರೆಯವ್ರ ಲಗ್ನ ಮಾಡ್ರಂತ, ಅಸಲಕ ಆ ಒತ್ತಡದಿಂದ ಹೋಗಿ ಸೂಸೈಡ್ ಮಾಡ್ಕೊಂಡು ಸುಳ್ಳು, ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ಬಹಳಷ್ಟು ದಿನ ಆಗ್ಯದ, ದಯವಿಟ್ಟು ಈ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಎರಡನೇದಾಗಿ ಈ ಒಂದು ಆರೋಪಿ ನನ್ನ ಕಳ್ಳ ನನ್ನ ಮಕ್ಕಳಿಗೆ, ಲೋಫರ್ ನನ್ನ ಮಕ್ಕಳಿಗೆ ಅವರಿಗೆ ಕೂಡಲೇ ಬಂಧನ ಮಾಡಿ ಜೈಲು ಶಿಕ್ಷೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇದನ್ನು ಢೀಲ ಬಿಟ್ರಪ್ಪ ಅಂದ್ರೆ ಇವತ್ತು ಶರಣಪ್ಪ ಹಡಪದ ಮಗಳು ಸೌಜನ್ಯ ಸತ್ತ, ನಾಳೆಗೆ ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ತಂಗಿಯರು ಯಾರು ತೊಗೊಂಡು ಹೋಗ್ಬೋದು ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಆಗ್ಬೇಡಂದ್ರ ಅಂತ ಆ ಕಳ್ಳನ ಮಕ್ಕಳಿಗೆ, ಕೊಲೆಗಡಕರಿಗೆ ಇವಾಗ ಸಿಂಹ ಸ್ವಪ್ನ ಆಗ್ಬೇಕಂದ್ರೆ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರಣದ. ದಯವಿಟ್ಟು ಕೂಡಲೇ ಬಂಧನ ಮಾಡಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ, ಉನ್ನತ ಮಟ್ಟದ ತನಿಖೆ ಮಾಡಿ, ಕೂಡಲೇ ನನ್ನ ಕಳ್ಳನ ಮಕ್ಕಳನ್ನು ಹಿಡಿತಂದು ಅವರಿಗೆ ನೀವು ಗಲ್ಲು ಶಿಕ್ಷೆ ಕೊಡ್ತೀರಿ ಕೊಡ್ರಿ, ಇಲ್ಲದ ಗಾಂಧಿ ಸರ್ಕಲ್ ತಂದುಬಿಟ್ಟು ಕಲ್ಲು ಕಲ್ಲು ಹೊಡೆದು ಸಾರ್ವಜನಿಕರು ಸತ್ತು ಉಳಿತಾರೆ. ಇನ್ನೂ ಇಂಥ ಒಂದು ಕೃತ್ಯ ಮಾಡ್ಬೇಕಂದ್ರೆ ಅವರಿಗೆ ಇವೆಲ್ಲ ನೆನಪು ಬರಬೇಕು, ಸಿಂಹ ಸ್ವಪ್ನ ಕಾಡಬೇಕು ಅಂತ ಕೆಲಸ ಮಾನ್ಯ ಪೊಲೀಸ್ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತ ಹೇಳಿ ಇವತ್ತಿನ ದಿವಸ ನಾವು ಈ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಘನವೆತ್ತ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಗೃಹ ಮಂತ್ರಿಗಳಿಗೆ ಮತ್ತು ಹಿಂದೂ ರಾಜ್ಯ ಮಹಿಳಾ ಆಯೋಗಕ್ಕೊಂದು ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ನಾವು ಜಿಲ್ಲಾ ಉಸ್ತುವಾರಿಯವರಿಗೆ ನಾವು ಇವತ್ತು ಮನವಿ ಪತ್ರ ಕೊಡುವ ಮುಖಾಂತರ ಒಂದು ಸಣ್ಣ ಪ್ರಮಾಣದ ಪ್ರತಿಭಟನೆ ಮಾಡಿದೆವು. ಈ ಪ್ರತಿಭಟನೆಗೆ ಹೆಚ್ಚು ಜಿಲ್ಲಾಡಳಿತ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಯಾದಗಿರಿ ಇವರು ಎಚ್ಚೆತ್ತುಕೊಂಡು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು, ಕೂಡಲೇ ಬಂಧನ ಮಾಡಬೇಕು, ಗಲ್ಲು ಶಿಕ್ಷೆ ನೀಡಬೇಕು ಮತ್ತು ವಿಳಂಬ ನೀತಿ ಧೋರಣೆಯನ್ನು ಮಾಡಿದಂಥ ಕೊಡೇಕಲ್ PSI ಮತ್ತು ಆ ಡ್ಯೂಟಿ ಮ್ಯಾಗಂತ JD ಇದ್ದರು, ಆ ಸೆಂಟ್ರಿ ಇರ್ತಾರೆ, ಅಂಥ ಪೊಲೀಸರನ್ನು ಕೂಡಲೇ ಅಮಾನತುಗೊಳಿಸಬೇಕು, ಸಸ್ಪೆಂಡ್ ಮಾಡಬೇಕು.